ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹಾಂ.
ಸರ್, ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2009.
9 ಮಾಡಲ ಇದು?
ಹಾಂ, 2009.
ಓನರ್ ಅಣ್ಣ?
ಓನರ್ 7 ಆಗೈತೆ ಸರ್.
7 ಓನರ್ ಆಗಿದ್ದಾರಾ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಬೈ ಗಾಡಿ?
ಡಾಕ್ಯುಮೆಂಟು ಡಿಸೆಂಬರ್ ತನಕ FC ಐತೆ. ಇನ್ಶೂರೆನ್ಸ್ ಫ್ರೆಶ್ ಹಾಕಿ CC condition ಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಇನ್ಶೂರೆನ್ಸ್ ಹಾಕ್ಕೊಡ್ತೀನಿ. FC December ತನಕ ಐತೆ.
ಹೌದಾ?
MPF engine.
MPF ಇದು?
ಹಾಂ, MPF.
ಹ್ಞೂ ಹ್ಞೂ
ರೀಸೆಂಟಾಗಿ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ. ಹೊಸ ಸೀಟ್ ಹಾಕ್ಸಿದ್ದೀನಿ. ಗಾಡಿ ಪೇಂಟ್ ಆಗೈತೆ.
ರಿಪೇಂಟ್ ಆಗಿದೆಯಾ?
ಏನು ರೀಪೇಂಟ್ ಆಗೈತೆ. ಏನೋ ₹1 ಕೆಲಸ ಇಲ್ಲ, ತಗೊಂಡು ಓಡಿಸ್ಬೋದು ಅಷ್ಟೇ.
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿಲ್ಲ ಒಳಗಡೆ?
ಮ್ಯೂಸಿಕ್ ಪ್ಲೇಯರ್ ಇಲ್ಲ ಸರ್.
ಇಲ್ವಾ?
ಹ್ಮ್.
ಟೈರ್ಗಳನ್ನು?
ಟೈರ್ಗಳು ಒಂದು 75% ಇದೆ.
ಹ್ಞೂ ಹ್ಞೂ 5 ಸೀಟ್ರ್, 8 ಸೀಟ್ರ್ ಇದು?
ನಾಲ್ಕು. 5 seater.
5 seater. LPG fitting ಇದೆಯಾ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, LPG ಇಲ್ಲ.
ಪೆಟ್ರೋಲ್ ಅಷ್ಟೇ?
ಪೆಟ್ರೋಲ್ ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್?
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಮೈಲೇಜ್ ಬರುತ್ತೆ ಒಂದು 20.
ಡೆಂಟು ಕ್ರಚಸ್ ಏನಿಲ್ಲ, ನೀಟಾಗೈತೆ?
ಇಲ್ಲ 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 ಇಲ್ಲ, ಎಲ್ಲ ರೆಡಿ ಮಾಡಿಸ್ತೀವಿ.
ಹ್ಞೂ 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 ಎಲ್ಲಿ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ತಿಪಟೂರು.
ತಿಪಟೂರು.
ತಿಪಟೂರು, ತುಮಕೂರು ಡಿಸ್ಟಿಕ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.65 ಹೇಳ್ತೀನಿ. ಒಂಚೂರು ಹೆಚ್ಚು ಕಡಿಮೆ ಸಣ್ಣ ಪುಟ್ಟ ಕೊಡ್ತೀನಿ ಸರ್.
1.65, ಸಣ್ಣ ಪುಟ್ಟ ನೆಗೋಷಿಯಬಲ್.
ನೆಗೋಷಿಯಬಲ್ ಮಾಡ್ತೀನಿ.
ಹೇಳ್ಬಿಡಿ, ಫೈನಲ್ ಎಷ್ಟು ಕೊಡ್ತೀರಾ ಅಂತ ಇದು?
ಸರ್?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಸರ್, ರೈಟು 1.65 ಹೇಳ್ತೀನಿ. ಮುಂದ್ಗಡೆ ಬಂದು ಗಾಡಿ ನೋಡಿ ಸಣ್ಣ ಪುಟ್ಟ ಬಿಡ್ತೀನಿ ಸರ್.
ಒಂದು 5,000 ಬಿಡ್ತೀರಾ?
ಮುಂದ್ಗಡೆ ಬಂದ್ರೆ ಸಣ್ಣ ಪುಟ್ಟ ಬಿಡ್ಬಿಡ್ತೀನಿ.
ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡೋಣ ಕೊಡೋಣ.
Thank you.
Okay.